ನಮಸ್ತೆ ಗೆಳೆಯರೇ, welcome back to our YouTube channel. ರಾಜ್ಯಾದ್ಯಂತ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮತ್ತು ಮೇಲ್ವಿಚಾರಕರಿಗೆ samsung mobile ವಿತರಣೆ ಮಾಡುವುದಾಗಿ ಈಗ ಹೇಳಿಕೊಂಡಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಹೌದು, ಅಂಗನವಾಡಿ ಕೆಲಸ ಕಾರ್ಯಕ್ರಮಗಳು ಸುಗಮವಾಗಿ ನಿಟ್ಟಿನಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮತ್ತು ಮೇಲ್ವಿಚಾರಕರಿಗೆ ಹೊಸ ಸ್ಮಾರ್ಟ್ಫೋನ್ಗಳನ್ನು ನೀಡಲು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಈಗ ಮುಂದಾಗಿದೆ. Karnataka ರಾಜ್ಯದಲ್ಲಿ, karnataka ದಾದ್ಯಂತಹ ರಾಜ್ಯದಲ್ಲಿ ಇರುವಂತಹ ಒಟ್ಟು ಅಂಗನವಾಡಿನಲ್ಲಿ ಕೆಲಸ ಮಾಡುವಂತಹ ಕಾರ್ಯಕರ್ತರಿಗೆ ನೀಡುವಂತಹ ಒಂದು ಸ್ಮಾರ್ಟ್ ಫೋನ್ ಯೋಜನೆಯಾಗಿದೆ. ರಾಜ್ಯದಂತ ಒಟ್ಟು 65,000 ಕಾರ್ಯಕರ್ತರು ಮತ್ತು 3,000ಕ್ಕೂ ಅಧಿಕ ಮೇಲ್ವಿಚಾರಕರಿಗೆ samsung mobile ನೀಡುವುದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಈಗಾಗಲೇ ಹೇಳಿಕೊಂಡಿದ್ದಾರೆ. ಮೊದಲೇ ಹೇಳಿದಂತೆ ಬಜೆಟ್ನಲ್ಲಿ ಘೋಷಣೆ ಮಾಡಿದಂತೆ ಟೆಂಡರ್ ಕರೆದು ಸ್ಮಾರ್ಟ್ಫೋನ್ಗಳನ್ನು ಖರೀದಿಸಲಾಗಿದೆ ಈಗಾಗಲೇ ಆಲ್ರೆಡಿ. ಶೀಘ್ರದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮೊಬೈಲ್ಗಳನ್ನು ವಿತರಿಸಲಾಗುವುದು ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಈಗಾಗಲೇ ತಿಳಿಸಿದ್ದಾರೆ. ಈ ಹಿಂದೆ ನಡೆದ ಮೊಬೈಲ್ಗಳು ಗುಣಮಟ್ಟದಿಂದ ಕೂಡಿರಲಿಲ್ಲ. ಈ ಬಗ್ಗೆ anganwadi karyakarteyaru ವ್ಯಕ್ತಪಡಿಸಿದ್ದರು. ಕಳಪೆ ಗುಣಮಟ್ಟದ ಮೊಬೈಲ್ಗಳಿಂದ ಮಾಹಿತಿ ದಾಖಲಾಗಿಸುತ್ತಿಲ್ಲ ಎಂದು ದೂರಿದ್ದರು anganwadi ಕಾರ್ಯಕರ್ತೆಯರು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಹತ್ರ. ಈಗ samsung ಕಂಪನಿಯ ಗುಣಮಟ್ಟದ ಮೊಬೈಲ್ಗಳನ್ನು ನೀಡಲಾಗುವುದು ಎಂದು ಹೇಳಲಾಗಿದೆ. ಅದರಂತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಟೆಂಡರ್ ಕರೆದು ಈಗಾಗಲೇ ಫೋನ್ಗಳನ್ನು ಕೂಡ ಖರೀದಿ ಮಾಡಿದ್ದಾರಂತೆ. ನೋಡೋಣ, ಮುಂದಿನ ದಿನಗಳಲ್ಲಿ anganwadi ಕಾರ್ಯಕರ್ತೆಯರಲ್ಲಿ samsung ಕಂಪನಿಯ ಗುಣಮಟ್ಟದ ಫೋನ್ಗಳು ಇರುತ್ತವೆ. Thank you, ಧನ್ಯವಾದಗಳು.